You don't Su From So ಅಂತ ಏನು ಕಲ್ತಿದ್ದೀವಿ ನಾವು? ದೊಡ್ಡ ಹೀರೋ, ದೊಡ್ಡ ಬಜೆಟ್ ಏನು ಬೇಕಾಗಲ್ಲ. ಕತೆ ಚೆನ್ನಾಗಿದ್ರೆ, ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ. That's what I feel.
ಇದನ್ನ ತುಂಬಾ ಸರಿ ಹೇಳ್ತೀವಲ್ಲ ಮೇಡಮ್, ಸ್ಟಾರ್ಗಳ ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟ್ರಿಗೆ ಬರುವಂಥದ್ದು. ಅದನ್ನ ನೀವು ಹೆಂಗ್ ಬಿಲೀವ್ ಮಾಡ್ತೀರಿ ಮ್ಯಾಮ್?
ಅದು ಸುಳ್ಳು ಅಲ್ವಾ? Because Su From So ನೋಡಿ, ಅದರಲ್ಲಿ ಎಲ್ಲ ಹೊಸಬ್ರು. ಜೆ ಪಿ ತುಮಿನಾಡ್ ನಮ್ಮ ಸಿನಿಮಾದಲ್ಲೂ ಮಾಡಿದ್ದಾರೆ ಆ್ಯಂಡ್ ರಾಜ್ ಬಿ ಶೆಟ್ಟಿ ಅವರು ಪ್ರೊಡ್ಯೂಸ್ ಮಾಡಿದಾರಲ್ವ, ಮೂರು ಜನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದರಿಂದ ನಾವು ಎಷ್ಟೋ ಕಲಿಬೋದು. ಯಾಕಂದರೆ ಬಿಗ್ ಬಜೆಟ್ ಬೇಕಾಗಿಲ್ಲ, ದೊಡ್ಡ ಹೀರೋಸು ಬೇಕಾಗಿಲ್ಲ, ಕತೆ ಚೆನ್ನಾಗಿದ್ರೆ ಜನ ಹೋಗಿ ಸಿನಿಮಾ ನೋಡ್ತಾರೆ.
ಮೇಡಮ್, ಇನ್ನೊಂದೀಗ ಈ ಡೆವಿಲ್ ಸಿನಿಮಾ ಕೂಡ ಈಗ ಬಿಗ್ ಬಜೆಟ್ ಸಿನಿಮಾ, ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ. ಒಬ್ಬ ನಟ ಈಗ ಜೈಲ್ಗೆ ಹೋಗಿರೋಂಥ ಇನ್ಸಿಡೆಂಟ್ ಸಿನಿಮಾಗೆ ಇಂಪ್ಯಾಕ್ಟ್ ಆಗುತ್ತೆ, ಸಿನಿಮಾಗೆ ಇದರಿಂದ ಪ್ರೊಡ್ಯೂಸರ್ಗೆ ನಷ್ಟ ಆಗುತ್ತೆ ಅನ್ನೋ ಒಂದು ಆಂಗಲ್ ಕೂಡ ಚರ್ಚೆ ಆಗುತ್ತೆ.
ಓಕೆ, ಅದು ಸರ್ಕಮ್ಸ್ಟ್ಯಾನ್ಷಿಯಲ್ ಅಲ್ವಾಪ?
ಇದ್ರ ಬಗ್ಗೆ ಏನು?
ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗತ್ತೆ? ಅದು ಆಗಿರೋದಾಗಿದೆ ಆ್ಯಂಡ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಡಲೇಬೇಕು. ಸಿನಿಮಾ ಸಿನಿಮಾನೇ ಮುಖ್ಯ ಅಂತ ಅಲ್ಲ, ಸಮಾಜದ ಬಗ್ಗೆ ನಾವು ಯೋಚನೆ ಮಾಡಬೇಕು. That is important.
Madam, ಒಂದು ಸೋಷಿಯಲ್ ಮೀಡಿಯಾದ ಅತಿರೇಕದ ಬಗ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿರಿ. ಇವತ್ತು Darshan ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಅಭಿಮಾನಿಗಳಿಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕನೆಕ್ಟ್ ಆಗಕ್ಕೆ ಆ, Vijayalakshmi ಅವರು ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತೀನಿ, ನಿಮ್ಮ ಥ್ರೂ ಕನೆಕ್ಟ್ ಆಗ್ತೀನಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇದನ್ನ ನೀವು ಹೆಂಗ್ ತಗೊಳ್ತೀರಿ ಅಂತ? Darshan ಅವರ ಸೋಷಿಯಲ್ ಮೀಡಿಯಾನ Vijayalakshmi ಅವರು ಕನೆಕ್ಟ್ ಆಗಿ ಅವ್ರು ಹ್ಯಾಂಡಲ್ ಮಾಡ್ತಾ ಅಭಿಮಾನಿಗಳಿಗೆ ನಾನು ಕನೆಕ್ಟ್ ಆಗ್ತೀನಿ ಅನ್ನೋಂಥ ಒಂದು ಬೇರೆ ಥರದ ಬೆಳವಣಿಗೆ.
Vijayalakshmi ಅವರ ಹ್ಯಾಂಡಲ್ ಮಾಡ್ತಾರೆ
ಅರ್ಥ ಆಗಲಿಲ್ಲ ನನಗೆ.
ಮ್ಯಾಮ್. Vijayalakshmi ಅವರು ಇನ್ ಮುಂದೆ Darshan ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ
ಸೋಷಿಯಲ್ ಮೀಡಿಯಾ
Okay, good,
ಹೇಳಿ
ಹಾಂ
that's good.
ಅಭಿಮಾನಿಗಳಿಗೆ ಸಂದೇಶ ಸಾರಿದ್ದಾರೆ.
ಕೊಡ್ತಾರೆ.
ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಾ?
ನಿಮ್ಗೆ ಏನು ಅನ್ಸುತ್ತೆ ಆ ಥರ
Oh, that's good. ಅವರು ಒಂದು ಹೆಣ್ಣಲ್ವಾ, ಸೊ ಅವ್ರಿಗೆ ಅರ್ಥ ಆಗತ್ತೆ ಈ ಥರದಿಂದ ಏನೇನಾಗತ್ತೆ ಅಂತ, ಆ ಥರ ಮಾಡಬಾರ್ದು ಅಂತ. I hope that Vijayalakshmi ಅವರು ಅವರು Darshan Fans ಅವ್ರು ಏನು ಒಳ್ಳೆ ರೀತಿನಲ್ಲಿ, ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗ್ಲಿ ಅಂತ ನಾನು I I'll be very happy Viji is going to be doing it. ಅದು ಒಳ್ಳೆ ಬೆಳವಣಿಗೆ.
ಅಂದ್ರೆ ಇದೊಂದು ಅವಕಾಶ ಅನ್ಸುತ್ತಾ ಮೇಡಮ್, ಅಭಿಮಾನಿಗಳಿಗೆ ಒಂದು ಮಹಿಳೆಯಾಗಿ ಮಹಿಳೆಯರಿಗೆ ಆಗ್ತಾ ಇರುವಂತ ಸಮಸ್ಯೆಗಳನ್ನ ಹೇಳುವಂತದಕ್ಕೆ ಇದೊಂದು ಅವಕಾಶ?
ಅವ್ರು ಬಗೆಹರಿಸಿದ್ರೆ ಒಳ್ಳೇದಲ್ವಾ?
ಹಾ.
I think Vijayalakshmi ಅದನ್ನ ನೋಡಿಕೊಂಡ್ರೆ I think it's a good thing. I hope she does it. Yeah, okay, thank you, thank you.
Yes ma'am, thank you ma'am.
Madam?
Showroom ಬಗ್ಗೆ ಕಡಿಮೆ.